ಒಂದು ಇವತ್ತಿನ ಈ ಕ್ಲಾಸ್ ತಗೊಳ್ಳಲು ಮುಖ್ಯ ಉದ್ದೇಶ ಏನನ್ನುವಾಗಿದ್ರೆ, ದ್ವಿತೀಯ PUC ವಾರ್ಷಿಕ ಪರೀಕ್ಷೆ ಸಮೀಪಿಸುತ್ತಿದ್ದಾಗೆ ವಿದ್ಯಾರ್ಥಿಗಳಿಗೆ ಹಲವಾರು ಪ್ರಶ್ನೆಗಳ ಜೊತೆ ಜೊತೆಗೆ ಇದು ಒಂದು ಪ್ರಶ್ನೆಯನ್ನು ನಾನು ಆಯ್ಕೆ ಮಾಡ್ಕೊಂಡು ಬಂದಿರತಕ್ಕಂಥದ್ದು. ಈ ಒಂದು ಸಮಯ ನಿರ್ವಹಣೆ, ಈ ಸಮಯ ನಿರ್ವಹಣೆ ನಾವು ಯಾವ ರೀತಿ ಪರೀಕ್ಷೆಯ ಹಾಲ್ದಲ್ಲಿ ನಿರ್ವಹಣೆ ಮಾಡಬೇಕು ಅಂತಕ್ಕಂಥದ್ದು ಈ ಒಂದು ಟೇಬಲ್ ಮುಖಾಂತರ ತಮಗೆ ತಿಳಿಸಲು ಬಂದಿರತಕ್ಕಂಥದ್ದು. ಅದಕ್ಕೋಸ್ಕರ ಯಾರೂ ಕೂಡ ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ಕೇಳ್ಕೊಳ್ಬೇಕಂತಕ್ಕಂಥದ್ದು ಹೇಳುತ್ತಾ ಈಗ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ, ಈಗ ಕ್ಲಾಸ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ನೋಡಿ ವಿದ್ಯಾರ್ಥಿಗಳೇ, ನಾವು ಈ ಒಂದು 180 ನಿಮಿಷದಲ್ಲಿ 80 ಮಾರ್ಕ್ಸ್ ಪಡೆಯುವುದು ಹೇಗೆ ಅಂತಕ್ಕಂಥದ್ದು. 180 ನಿಮಿಷ 6 ಅಥವಾ 3 ಗಂಟೆಗಳಲ್ಲಿ 80 ಮಾರ್ಕ್ಸ್ ಪಡೆಯುವುದು ಹೇಗೆ ಅಂತಕ್ಕಂಥ ಒಂದು ಟೈಟಲ್ ಮೇಲೆ ನಾನು ಇವತ್ತು ತಮ್ಮ ಎದುರಿಗೆ ಬಂದಿರತಕ್ಕಂಥದ್ದು. ಇಲ್ಲಿ ಸಹಜವಾಗಿ ದ್ವಿತೀಯ PUC ಇರುವುದರಿಂದ ಸಮಯ ನಿರ್ವಹಣೆ ವಿದ್ಯಾರ್ಥಿಗಳಿಗೆ ಆತಂಕ ಸೃಷ್ಟಿ ಮಾಡುವುದರ ಜೊತೆಗೆ ಭಯವನ್ನು ಕೂಡ ಸೃಷ್ಟಿ ಮಾಡ್ತಕ್ಕಂಥದ್ದು. ಅದರ ನಿಮಿತ್ತವಾಗಿ ಈ ಕ್ಲಾಸನ್ನು ನಾನು ತೆಗೆದುಕೊಳ್ತಾ ಇದ್ದೇನೆ. ನಾವು ಫಸ್ಟ್ ಈ ಒಂದು ಪ್ರಶ್ನೆ ಪತ್ರಿಕೆ ಇಲ್ಲಿ ಕೇವಲ ನಾನು ಅರ್ಥಶಾಸ್ತ್ರ ಪ್ರಶ್ನೆ ಪತ್ರಿಕೆ ಒಂದೇ ಅಲ್ಲದೆ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಇತರೆ ಪ್ರಶ್ನೆ ಪತ್ರಿಕೆಗಳನ್ನು ಕೂಡ ಹೀಗೆ ಇರುತ್ತೆ. ಉದಾಹರಣೆಗೆ ಇತಿಹಾಸ ಆಗಿರ್ಬೋದು, ರಾಜ್ಯಶಾಸ್ತ್ರ ಆಗಿರ್ಬೋದು, ಮತ್ತು ಸಮಾಜಶಾಸ್ತ್ರ ಆಗಿರ್ಬೋದು, ಲೆಕ್ಕಶಾಸ್ತ್ರ ಆಗಿರ್ಬೋದು, ವ್ಯವಹಾರ ಅಧ್ಯಯನ ಆಗಿರ್ಬೋದು, ಹೀಗೆ ಸುಮಾರು ದ್ವಿತೀಯ PUCಯಲ್ಲಿ ಬರ್ತಕ್ಕಂಥ ಎಲ್ಲ ಪ್ರಶ್ನೆ ಪತ್ರಿಕೆಗಳಿಗೆ ಸಮಯ ನಿರ್ವಹಣೆ ಮಾಡೋದು ಬಹಳ ಮುಖ್ಯ ಮತ್ತು ಮಹತ್ವ ಆಗಿರ್ತಕ್ಕಂಥದ್ದು ಅದು ವಿದ್ಯಾರ್ಥಿ ದೃಷ್ಟಿಯಿಂದ. ಇಲ್ಲಿ ನೋಡಿ, ಫಸ್ಟ್ ಪ್ರಶ್ನೆ ಸಂಖ್ಯೆ ರೋಮನ್, ಇಲ್ಲಿ ರೋಮನ್ ಅಂಕಿ 1ರಿಂದ ಸಹಜವಾಗಿ ಟು 4 ತನ. ಈ 1ರಿಂದ 4 ತನ ರೋಮನ್ ಅಂಕಿಯಲ್ಲಿ ಏನ್ ಬರ್ತವೆ ಅಂತಂದ್ರೆ, ಫಸ್ಟ್ ಒಂದು ಇರ್ತಕ್ಕಂಥದ್ದು ಮಲ್ಟಿಪಲ್ ಚಾಯ್ಸ್ ಅಂತಕ್ಕಂಥದ್ದು ಅಥವಾ ಬಹು ಆಯ್ಕೆ.
ಎರಡನೇದು ಖಾಲಿ ಬಿಟ್ಟ ಸ್ಥಳ ಭರ್ತಿ ಮಾಡಿ ಅಂತಕ್ಕಂಥದ್ದು, ಇದು ಫಿಲ್ಲಿಂಗ್ the blanks ಅಂತ ಕರಿತೇವೆ. ಮೂರನೇದು ಮ್ಯಾಚ್ the followings ಅಥವಾ ಹೊಂದಿಸಿ ಬರೆಯರಿ. ಹಾಗೆ ನಾಲ್ಕನೇದು ಒಂದು ಅಂಕದ ಪ್ರಶ್ನೆಗೆ ಉತ್ತರಿಸಿ ಅಥವಾ ಒನ್ ವರ್ಡ್ಸ್. ಈ ನಾಲ್ಕು ಏರಿಯಾಗಳನ್ನು ನಿಮಗೆ ಯಾಕೆ ನಾವು ಒಟ್ಟಿಗೆ ತಗೊಂಡು ಹೇಳತ್ತೀನಿ ಅಂತಂತಂದ್ರೆ, ಈ ಒಂದು ಕಾರ್ಯಕ್ಷೇತ್ರದಲ್ಲಿ ಎಲ್ಲ ಪ್ರಶ್ನೆಗಳನ್ನು 1ರಿಂದ 16ರವರೆಗೆ ಒಂದು ಅಂಕದ ಪ್ರಶ್ನೆಗಳಿರುವ ನಿಮಿತ್ತವಾಗಿ ನಾವು ಈ ನಾಲ್ಕು ಏರಿಯಾಗಳನ್ನು ಒಂದೇ ಒಂದು ಇದರಲ್ಲಿ ತೊಗೊಂಡಿರ್ತಕ್ಕಂಥದ್ದು, ಒಂದೇ ಬ್ಲಾಕ್ದಲ್ಲಿ ತೊಗೊಂಡಿರ್ತಕ್ಕಂಥದ್ದು. ಇಲ್ಲಿ ನಾವು ಒಟ್ಟು ಪ್ರಶ್ನೆಗಳ ಅಥವಾ ಬರೆಯಬೇಕಾದ ಪ್ರಶ್ನೆಗಳಂತ ಪ್ರಶ್ನೆ ಪತ್ರಿಕೆಯಲ್ಲಿ ಯಾವಾಗೂ ಕೂಡ ಹೆಚ್ಚುವರಿ ಪ್ರಶ್ನೆಗಳನ್ನು ಕೊಡ್ತಾನೆ. ಹೆಚ್ಚುವರಿಗಳ ಪ್ರಶ್ನೆ ಯಾಕನ್ನು ಕೊಡ್ತಾನೆ ಅಂತಂದ್ರೆ, ವಿದ್ಯಾರ್ಥಿಗಳಿಗೆ ಈ ಪ್ರಶ್ನೆ ಬರಲಿಲ್ಲ ಅಂತಂದ್ರೆ ಇನ್ನೊಂದು ಪ್ರಶ್ನೆ ಆದರೂ ತಗೊಳ್ಬೇಕು. ಆ ಕಾರಣಕ್ಕಾಗಿ ಈ ಒಂದು ಅಂಕದಲ್ಲಿ ಬರ್ತಕ್ಕಂಥ ಏರಿಯಾದಲ್ಲಿ ಒಂದರಿಂದ ಯಾವುದೇ ಕೂಡ ಇಲ್ಲಿ ಹೆಚ್ಚುವರಿ ಪ್ರಶ್ನೆಗಳಿಲ್ಲ. ಇಲ್ಲಿ ಡೈರೆಕ್ಟ್ ಪ್ರಶ್ನೆ ಏನಂದ್ರೆ ಒಂದಕ್ಕೆ ಒಂದಿರುವುದರಿಂದ ಇಲ್ಲಿ ಯಾವುದೇ ಕೂಡ ಇಲ್ಲಿ ಬಹು ಆಯ್ಕೆಯಲ್ಲಾಗಿರ್ಬೋದು, ಬಿಟ್ಟ ಸ್ಥಳದಲ್ಲಾಗಿರ್ಬೋದು, ಹೊಂದಿಸಿ ಬರೆಯೋದಲ್ಲೇ ಆಗಿರ್ಬೋದು ಮತ್ತು ಒಂದು ಅಂಕದಲ್ಲಿ ಯಾವುದೇ ರೀತಿ ಹೆಚ್ಚುವರಿ ಪ್ರಶ್ನೆಗಳು ಈ ಏರಿಯಾದಲ್ಲಿ ಇರುವುದಿಲ್ಲ. ಇಲ್ಲಿ ಇದಕ್ಕೆ ನಾವು ಪಟ್ಟಿರ್ತಕ್ಕಂಥ ಸಮಯ ಒಂದು ಪ್ರಶ್ನೆಗೆ 1 ನಿಮಿಷ 30 ಸೆಕೆಂಡ್ಗಳನ್ನು ನಾನು ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥದ್ದು. ಒಂದು ಅಂಕದ ಪ್ರಶ್ನೆಗೆ 1 ನಿಮಿಷ 30 ಸೆಕೆಂಡು ಈ ಸಮಯವನ್ನು ತೆಗೆದುಕೊಂಡಿರ್ತಕ್ಕಂಥದ್ದು. ಆದರೆ ಇದಕ್ಕೆ ಒಟ್ಟು ಸಮಯ ಅಂತಂತಂದ್ರೆ ನಮ್ಮಲ್ಲಿ 20 ಪ್ರಶ್ನೆಗಳಿರೋದ್ರಿಂದ ಈ 20 ಪ್ರಶ್ನೆಗಳಿಗೆ 1 ಇಂಟು 30 ಸೆಕೆಂಡ್ಗಳಂದ್ರೆ ಒಟ್ಟು ಕೂಡಿಸಿದಾಗ ನಮಗೆ ಒಟ್ಟು ಸಮಯ 26 ನಿಮಿಷಗಳಾಗುತ್ತದೆ. ಈ 26 ನಿಮಿಷಗಳಲ್ಲಿ ನಾವು ಪೂರ್ತಿಯಾಗಿ 20 ಅಂಕಗಳನ್ನು ಪಡೆದುಕೊಳ್ಳಬಹುದು. ಈ ಒಂದು ಸುಮ್ಮನೆ ಇದಕ್ಕೆ ಅಂದಾಜು ಒಂದರಿಂದ ಒಂದು 2 ಅಥವಾ 3 ಪುಟಗಳಾದರೂ ಕೂಡ ನಾವು ಉತ್ತರ ಬರೀಬಹುದು. ಈ ಒಂದು ಪುಟಗಳ ಸಂಖ್ಯೆಯಲ್ಲಿ ಒಟ್ಟು ಅಂಕಗಳನ್ನು ಕೂಡ ನಾವು 20 ಪಡ್ಕೊಳ್ಬೇಕಾಗಿರ್ತಕ್ಕಂಥ ಅಂಕದಲ್ಲಿ ಒಂದು ಅಂಕದ ಪ್ರಶ್ನೆಗಳು. ಇಲ್ಲಿ ರೋಮನ್ ಅಂಕಿ ಸಹಜವಾಗಿ ನಾನು ಎಲ್ಲಿಂದ ಬರ್ತಾ ಇದ್ದೇನೆ ಅಂತಂದ್ರೆ 4ರಿಂದ ಇದು ಮುಂದುವರಿತಕ್ಕಂಥ ರೋಮನ್ ಅಂಕಿಯಲ್ಲಿ ಇಲ್ಲಿ ಟೋಟಲ್ ಇಲ್ಲಿಗೆ ಒಂದು ಅಂಕಲ್ಲಿ 1 to 16 ತನ ಆಗಿದೆ. 16ರಿಂದ ಅಂದ್ರೆ 17ರಿಂದ 26 ತನ ಏನಿರ್ತವೆ ಪ್ರಶ್ನೆಗಳಿರ್ತವೆ.
ಹೌದಾ? ಈ ಒಂದು 17ರಿಂದ 26ರ ತನಕ ಪ್ರಶ್ನೆಗಳಿರೋದ್ರಿಂದ ಇಲ್ಲಿ ಟೋಟಲ್ 2 ಅಂಕದ ಪ್ರಶ್ನೆಗಳಿವು. ಈ 2 ಅಂಕದ ಪ್ರಶ್ನೆಗಳಲ್ಲಿ ನಮಗೆ ಒಟ್ಟು ಪ್ರಶ್ನೆಗಳು ಕೊಟ್ಟಿದ್ದು 10 ಪ್ರಶ್ನೆಗಳಿರುತ್ತವೆ. ಆದರೆ ಅಲ್ಲಿ ನೀವು ಬರಿಬೇಕಾಗಿರ್ತಕ್ಕಂಥದ್ದು ಆರೇ ಆರು ಪ್ರಶ್ನೆಗಳು. 6 ಪ್ರಶ್ನೆಗಳು ಬರಿಬೇಕಾಗಿದ್ದು ಇಲ್ಲಿ 4 ಪ್ರಶ್ನೆಗಳನ್ನು ಹೆಚ್ಚುವರಿಯಾಗಿ ವಿದ್ಯಾರ್ಥಿಗಳಿಗೆ ಕೇಳಿರ್ತಕ್ಕಂಥ ಪ್ರಶ್ನೆಗಳು. ನೀವು ವಿದ್ಯಾರ್ಥಿಗಳು ಬಹಳ ಏನು ತಪ್ಪು ಮಾಡ್ತಕ್ಕಂಥದ್ದು, ಎಲ್ಲ ಪ್ರಶ್ನೆಗಳಿಗೆ ನೀವು ಬರೆಯೋದ್ರಿಂದ ಒಂದು ಸಮಯ ವ್ಯರ್ಥ ಆಗುತ್ತೆ, ಎರಡನಾಗಿ ವ್ಯಾಲ್ಯೂಯೇಷನ್ದಲ್ಲಿ ಕೌಂಟ್ ಮಾಡೋದಿಲ್ಲ, ಮೂರನೇದಾಗಿ ನೀವು ನಿಮ್ಮ ಎಕ್ಸಾಮ್ ಬರೀತಕ್ಕಂಥ ಸಾಮರ್ಥ್ಯ ಸುಮ್ಮನೆ ವೇ ಆಗಿ ಹೋಗುತ್ತೆ. ಅಲ್ಲಿ ಮೌಲ್ಯಗಳು ಅಂಕಗಳನ್ನು ಕೌಂಟ್ ಆಗ್ಲಾರ್ದೇ ನೀವು ಸುಮ್ಮನೆ ಶ್ರಮ ಪಡಬೇಕಾಗ್ತಕ್ಕಂಥದ್ದು. ಆ ಕಾರಣಕ್ಕಾಗಿ ನೀವು ಬರಿಬೇಕಾಗಿದ್ದು ಆರೇ ಆರು ಬರಿಬೇಕು, 4ನ್ನು ಬಿಟ್ಟು ಬಿಡಬೇಕು. ಇಲ್ಲಿ ಇದಕ್ಕೆ ನಾವು ತಗೊಳ್ತಕ್ಕಂಥದ್ದು 2 ಅಂಕದಾಗಿರುವುದರಿಂದ ಒಂದು ಪ್ರಶ್ನೆಗೆ 3 ನಿಮಿಷಗಳನ್ನು ತಗೊಳ್ಬೇಕು. 2 ಅಂಕ ಸರ್, 2 ಅಂಕದಲ್ಲಿ ಹೆಚ್ಚಿಗೆ 2 ವ್ಯಾಖ್ಯೆ ಇರ್ತದ ಅಥವಾ 2 ಪದಗಳಿರ್ತದ ಅಥವಾ 2 ಲಕ್ಷಣಗಳಿರ್ತದೆ. ಇಲ್ಲಿ ನೀವು ಕೇವಲ 3 ನಿಮಿಷಗಳನ್ನು ಒಂದು ಪ್ರಶ್ನೆ ತಗೊಂಡ್ರೆ ಇಲ್ಲಿ 6 ಪ್ರಶ್ನೆಗಳಿರ್ತವೆ. ಟೋಟಲ್ ಆಗಿ 6 × 3 ಟೋಟಲ್ ಆಗಿ 18 ನಿಮಿಷಗಳನ್ನು ಇಲ್ಲಿ ನೀವು ಈ ಕಾಲದ ಈ ಒಂದು ಎರಡನೇ ಇದರಲ್ಲಿ ನೀವು ತಗೊಳ್ಬೇಕಾಗಿರ್ತಕ್ಕಂಥದ್ದು ಒಟ್ಟು 18 ನಿಮಿಷಗಳು. ಈ 18 ನಿಮಿಷಗಳಲ್ಲಿ ಸಹಜವಾಗಿ ನಾನು 2 ಪುಟ ಅಂತ ಹೇಳ್ತಾ ಇದ್ದೀನಿ. ನೀವು ಒಂದು ಪುಟದಲ್ಲಿ ಸುಮಾರು 16ರಿಂದ 18 ಲೈನ್ ಇರುತ್ತೆ. ಫಾರ್ ಎಕ್ಸಾಂಪಲ್ ನಿಮಗೆ ನಾನು ಬುಕ್ಲೆಟ್ ಕೂಡ ಕೊಟ್ಟಿರ್ತಕ್ಕಂಥದ್ದು ಎಕ್ಸಾಮ್ ದೃಷ್ಟಿಯಿಂದ. ನಾವು ವಿದ್ಯಾರ್ಥಿಗಳಿಗೆ ಬುಕ್ಲೆಟ್ ಸಹಿತ ಇಟ್ಕೊಂಡು ಇವತ್ತು ಕ್ಲಾಸ್ ಮಾಡ್ತಕ್ಕಂಥದ್ದು. ಯಾಕಂದರೆ ವಿದ್ಯಾರ್ಥಿಗಳಲ್ಲಿ ಆತ್ಮವಿಶ್ವಾಸ ಬರಬೇಕು. ವಿದ್ಯಾರ್ಥಿಗಳಲ್ಲಿ ಏನು ಬರ್ಬೇಕಂತಂದ್ರೆ ನಾನು 80 ಮಾರ್ಕ್ಸ್ ತಗೊಳ್ಳಬಲ್ಲೆ ಅಂತಕ್ಕಂಥ ವಿಶ್ವಾಸ, ಆತ್ಮವಿಶ್ವಾಸ ನಾವು ವಿದ್ಯಾರ್ಥಿಗಳಲ್ಲಿ ಬರಬೇಕು. ಆ ಕಾರಣಕ್ಕಾಗಿ ನಾವು ಸುಮಾರು PU ಬೋರ್ಡ್ದವ್ರು ಏನು ಮಾಡ್ತಾರೆ ಅಂದರೆ ಸುಮಾರು 34 ಪುಟದ ಒಂದು ಬುಕ್ಲೆಟ್ ಕೂಡ ಕೊಟ್ಟಿರ್ತಾರೆ. ನೀವು 34 ಪುಟದ ಬುಕ್ಲೆಟ್ಗಳಲ್ಲಿ ಟೋಟಲ್ ಆಗಿ ನೀವು ಆನ್ಸರ್ಗಳನ್ನು ಒಂದೇ ಬುಕ್ಲೆಟ್ದಲ್ಲಿ ಬರೆದರೂ ಕೂಡ 80ಕ್ಕೆ 80 ಮಾರ್ಕ್ಸ್ ತಗೊಳ್ಬೋದು. ಇಲ್ಲಿ ಈ ಒಂದು 2 × 2 ಮಾರ್ಕ್ಸ್ ಇರುವುದ ಕಾರಣಕ್ಕಾಗಿ ಇಲ್ಲಿ 6 ಪ್ರಶ್ನೆಗಳು, ಇಲ್ಲಿ 6 × 2 12 ಮಾರ್ಕ್ಸ್ಗಳನ್ನು ನೀವು ಪಡಿಬೋದು 2 ಅಂಕದ ಪ್ರಶ್ನೆಗಳಲ್ಲಿ. ಇಲ್ಲಿ ನೋಡಿ, ಮತ್ತೆ ರೋಮನ್ ಅಂಕಿ 5ರಿಂದ 6 ಕಂಟಿನ್ಯೂ ಆಗ್ತಕ್ಕಂಥದ್ದು. ಇಲ್ಲಿ ಪ್ರಶ್ನೆ ನಂಬರ್ 27ರಿಂದ 35ರವರೆಗೆ ಇಲ್ಲಿ ಟೋಟಲ್ ಪ್ರಶ್ನೆಗಳನ್ನು ಕೇಳ್ತಕ್ಕಂಥದ್ದು. ಇಲ್ಲಿ 4 ಅಂಕದ ಪ್ರಶ್ನೆಗಳನ್ನು ಬರ್ತಕ್ಕಂಥದ್ದು.
ಇವತ್ತು ಎಕನಾಮಿಕ್ಸಲ್ಲಿ 4 ಬರುತ್ತೆ, ಬಿಸ್ನೆಸ್ಸಲ್ಲಿ 4 ಬರುತ್ತೆ, ಬೇರೆಗಳಲ್ಲಿ 5 ಬರುತ್ತೆ, ಬೇರೆ ಸಬ್ಜೆಕ್ಟ್ಗಳಲ್ಲಿ. ಇಲ್ಲಿ ನೋಡಿ, ನಾನು ತಗೊಳ್ಳಿರ್ತಕ್ಕಂಥದ್ದು ಟೋಟಲ್ ಕೊಟ್ಟಿರ್ತಕ್ಕಂಥದ್ದು 9 ಪ್ರಶ್ನೆಗಳು. 9 ಪ್ರಶ್ನೆಗಳಲ್ಲಿ ನೀವು ಬರಿಬೇಕಾಗಿರ್ತಕ್ಕಂಥದ್ದು ಕೇವಲ ಕೇವಲ ಐದೇ ಐದು ಪ್ರಶ್ನೆಗಳು. ನೀವು ಹೆಚ್ಚುವರಿಯಾಗಿ 4 ಪ್ರಶ್ನೆಗಳು, ಇಲ್ಲಿ ಕೂಡ ಹೆಚ್ಚುವರಿ 4 ಪ್ರಶ್ನೆಗಳಿವೆ. ಇವಕ್ ನಾ ಬರಿಬೇಡ ಅಂತ ಹೇಳೋದಿಲ್ಲ. ನಿಮ್ಮ ಕೆಪಾಸಿಟಿ, ನಿಮ್ಮ ಸಾಮರ್ಥ್ಯ, ವ್ಯಕ್ತಿಯ ಬೌದ್ಧಿಕ ಸಾಮರ್ಥ್ಯ, ವ್ಯಕ್ತಿಯ ಒಂದು ಸಮಯ ನಿರ್ವಹಣೆ, ಅದ್ರ ಮೇಲೆ ನೀವು ಹೆಚ್ಚು ಟೈಮ್ ಉಳಿದ್ರೆ ಈ ಏರಿಯಾದಲ್ಲಿ ಬರೀರಿ, ಇಲ್ಲ ಅಂತಂತಂದ್ರೆ ಬರಿಬೇಡ್ರಿ. ಸಮಯ ಎಕ್ಸಾಮ್ದಲ್ಲಿ ಸಮಯ ಬಹಳ ಅಮೂಲ್ಯವಾಗಿರ್ತಕ್ಕಂಥದ್ದು. ಎಕ್ಸಾಮ್ ದೃಷ್ಟಿಯಿಂದ ನಾನು ಹೇಳ್ತಕ್ಕಂಥದ್ದು ಟೈಮ್ is money ಅಂತಕ್ಕಂಥದ್ದು. ನಾವು ಈ ಒಂದು ಇದರಲ್ಲಿ ಸಮಯ ತಗೊಳ್ತಕ್ಕಂಥದ್ದು. ಇಲ್ಲಿ ಸುಮಾರು 4 ಮಾರ್ಕ್ಸ್ಗಳಿರೋದ್ರಿಂದ 12ರಿಂದ 16 ವಾಕ್ಯದಲ್ಲಿ ಬರೆಯಿರಿ ಅಂತ ಹೇಳ್ತಾರೆ, ಹೌದಾ? ಇಲ್ಲಿ ಬರೆಯೋದ್ರ ಒಂದು ಪ್ರಶ್ನೆಗೆ 12 ನಿಮಿಷಗಳು, ಒಂದು ಪ್ರಶ್ನೆಗೆ 12 ನಿಮಿಷ ಅಂದರೆ ಈ ಥರ ಈ ಒಂದು ಆನ್ಸರ್ ಶೀಟ್ದಲ್ಲಿ ಈ ಥರ ಒಂದು ಸುಮಾರು ಒಂದು ಪ್ರಶ್ನೆಗೆ ಒಂದು ಪೂರ್ತಿಯಾಗಿ ಪುಟ ಆದರೂ ಬರಿಬೋದು, ಇನ್ನೂ ಹೆಚ್ಚುವರಿ ಆದರೂ ಕೂಡ ಬರಿಬೋದು. ಇಲ್ಲಿ ನೋಡಿ, ಟೋಟಲ್ ನಾವು ಬರೀತಕ್ಕಂಥದ್ದು 5 ಪ್ರಶ್ನೆ, 5 ಇಂಟು 12 ನಿಮಿಷ, ಟೋಟಲ್ ಆಗಿ 60 ನಿಮಿಷ. 60 ನಿಮಿಷ ಅಂತಂದರೆ ನಾವು ಗಂಟೆಯಲ್ಲಿ ಕೌಂಟ್ ಮಾಡಿದಾಗ 1 ಗಂಟೆ ಕಾಲ ನಾವು 4 ಮಾರ್ಕ್ಸಿಗೆ ಸಮಯ ಕೊಡಬೇಕಾಗಿರ್ತಕ್ಕಂಥದ್ದು. ಈ ಒಂದು 60 ನಿಮಿಷದಲ್ಲಿ ಕೌಂಟ್ ಮಾಡಿದಾಗ ನಾವು ಗಂಟೆಯಲ್ಲಿ ಅದು ಕನ್ವರ್ಟ್ ಮಾಡಿದಾಗ 1 ಗಂಟೆ ಆಗುತ್ತೆ. ಇದಕ್ಕೆ ಸುಮಾರು ಒಂದು ಪುಟಗಳಂತಂತಂದರೆ ಸುಮಾರು 1, 1.5 ಪುಟ ಅಂತಂದರೆ ಸುಮಾರು 5 ಪುಟಗಳು ನೀವು 4 ಮಾರ್ಕ್ಸಿಗೆ ಬರಿಬೇಕಾಗಿರ್ತಕ್ಕಂಥದ್ದು. 5 ಪ್ರಶ್ನೆಗಳಿವೆ, ಒಂದು ಪ್ರಶ್ನೆಗೆ ಒಂದೊಂದು ಪುಟ ಅಂತಂದರೆ 5 ಪುಟ ನೀವು ಬರಿಬೇಕಾಗಿರ್ತಕ್ಕಂಥದ್ದು. ಇದಕ್ಕೆ ಒಟ್ಟು ಅಂಕಗಳನ್ನು 20 ಇರುತ್ತೆ, 20 ಅಂಕಗಳು, ಹೌದಾ? ಈ ಒಂದು 4 5 20 ಅಂಕಗಳನ್ನು ನಾವು ತಗೊಳ್ತೇವೆ. 20 ಅಂಕ ಪಡಿಬೇಕಾದ್ರೆ ಎಕ್ಸಾಮ್ದಲ್ಲಿ 60 ನಿಮಿಷ ಅಥವಾ 1 ಗಂಟೆ ಟೈಮ್ ನೀವು ಮೀಸಲಿಡಬೇಕಾಗಿರ್ತಕ್ಕಂಥದ್ದು ಈ ಏರಿಯಾಕ್ಕೆ. ನೆಕ್ಸ್ಟು ಇಲ್ಲಿ ನೋಡಿ, ಮುಂದೆ ಇಲ್ಲಿ ಲಾಂಗ್ ಅಥವಾ ಎಸ್ಸೆ ಟೈಪ್ ಕ್ವಶನ್ ಬರ್ತಕ್ಕಂಥದ್ದು. ಈ ಎಸ್ಸೆ ಟೈಪ್ ಕ್ವಶನ್ದಲ್ಲಿ ಸ್ವಲ್ಪ ಜಾಸ್ತಿ ವಿವರಣಾತ್ಮಕವಾಗಿ ಬರೀತಕ್ಕಂಥದ್ದು. ಇಲ್ಲಿ 4 ಅಂಕದಲ್ಲಿ ಕೂಡ ವಿವರಣೆ ಬರಿಬೇಕು, 6 ಅಂಕದಲ್ಲಿ ಕೂಡ ವಿವರಣೆ ಬರಿಬೇಕು, ಬಿಸ್ನೆಸ್ನಲ್ಲಿ 8 ಅಂಕದಲ್ಲಿ ವಿವರಣೆ ಬರಿಬೇಕು, ಪಾಲಿಟಿಕಲ್ ಆ್ಯಂಡ್ ಹಿಸ್ಟ್ರಿ 10 ಅಂಕದಲ್ಲಿ ಕೂಡ ವಿವರಣೆ ಬರಿಬೇಕು.
ಇಲ್ಲಿ ನಮ್ಮ ಅರ್ಥಶಾಸ್ತ್ರದಲ್ಲಿ ಒಟ್ಟು 6 ಅಂಕದಕ್ಕೆ ಕೇಳಿರ್ತಕ್ಕಂಥ ಪ್ರಶ್ನೆಗಳು 5 ಆಗಿರ್ತಕ್ಕಂಥದ್ದು. ನಾವು ಬರಿಬೇಕಾಗಿರ್ತಕ್ಕಂಥದ್ದು 3 ಪ್ರಶ್ನೆಗಳು. ಇಲ್ಲಿ ಹೆಚ್ಚುವರಿಯಾಗಿ 2 ಪ್ರಶ್ನೆಗಳನ್ನು ನಾವು PU ಬೋರ್ಡ್ದವರೇ ನಿಮಗೆ ಮೀಸಲಾಗಿ ಕೊಟ್ಟಿರ್ತಕ್ಕಂಥದ್ದು. ತಮಗೆ ನಾವು ಹೇಳಿರ್ತಕ್ಕಂಥದ್ದು ಬ್ಲೂ ಪ್ರಿಂಟ್ ಪ್ರಕಾರನೇ 6 ಮಾರ್ಕ್ಸಲ್ಲಿ ಯಾವ ಚಾಪ್ಟರ್ ಇದೆ ಅದೇ ಚಾಪ್ಟರ್ ಬರುತ್ತೆ ಅಂತ. ಆ ಥರ ಇದರಲ್ಲಿ ಕೂಡ ಕ್ವಶನ್ ಪೇಪರ್ದಲ್ಲಿ ಅದೇ ರೂಲ್ ಇದೆ, ಬ್ಲೂ ಪ್ರಿಂಟ್ದಲ್ಲಿ ಅದೇ ರೂಲ್ ಇದೆ, ಚಾಪ್ಟರ್ದಲ್ಲಿ ಕೂಡ ಅದೇ ರೂಲ್ ಇದೆ, ಒಂದಕ್ಕೊಂದು ಕನೆಕ್ಟಿವಿಟಿ ಇದೆ. ಇಲ್ಲಿ ನೋಡಿ, ಒಂದು ಪ್ರಶ್ನೆ ಎಸ್ಸೆ ಟೈಪ್ ಇರುವುದರಿಂದ ಡಿಸ್ಕ್ರಿಪ್ಷನ್ ಆಗಿ ಬರೆಯೋದ್ರಿಂದ ನಾನು ನಿಮಗೆ ಒಂದು ಪ್ರಶ್ನೆಗೆ 20 ನಿಮಿಷ ಕಾಲ ಅವಕಾಶಗಳನ್ನು ಕೊಡ್ತಾ ಇದ್ದೀನಿ. ಒಂದು ಪ್ರಶ್ನೆಗೆ 20 ನಿಮಿಷ. ಇಲ್ಲಿ ಒಟ್ಟಾರೆ 3 ಪ್ರಶ್ನೆ ಬರೆಯುವ ಕಾರಣಕ್ಕಾಗಿ 3 × 20 = 60 ನಿಮಿಷಗಳಾಗುತ್ತೆ. 60 ನಿಮಿಷ ಅಂತಂದರೆ ಇಲ್ಲಿ 1 ಗಂಟೆಗಳ ಕಾಲ ನೀವು ಈ 3 ಪ್ರಶ್ನೆಗಳನ್ನು ಬರೆಯೋದಕ್ಕೆ ಸಮಯಾವಕಾಶ, ಕಾಲಾವಕಾಶ ನಿಮ್ಮ ಪರೀಕ್ಷೆಯಲ್ಲಿ ತೆಗೆದುಕೊಂಡಿರ್ಬೇಕಾಗಿರ್ತಕ್ಕಂಥದ್ದು. ಇಲ್ಲಿ ಟೋಟಲ್ ಆಗಿ ನಿಮಗೆ 6 ಅಂಕಕ್ಕೆ 2 ಅಥವಾ 3 ಪುಟಗಳ ಬರಿಬೋದು. ಪ್ರಶ್ನೆ ಮೇಲೆ ಡಿಪೆಂಡ್ ಇರುತ್ತೆ. ಕೆಲವೊಂದು ಪ್ರಶ್ನೆಗಳನ್ನು ಲಕ್ಷಣಗಳ ಕೇಳಿದ್ರೆ ಜಾಸ್ತಿ ಪುಟಗಳು ತಗೊಳುತ್ತೆ, ಕೆಲವೊಂದು ಟಿಪ್ಪಣಿ ಬರೆಯರಿ ಅಂತಾರೆ ಕಡಿಮೆ ಪುಟಗಳ ತಗುತ್ತೆ. ಇವಾಗ ಕ್ವಶನ್ ಯಾವ ರೀತಿ ರೇಂಜ್ ಆಗುತ್ತೆ ಕ್ವಶನ್ ಮೇಲೆ ಇವತ್ತು ನೀವು ಆನ್ಸರ್ ಬರಿಬೇಕಾಗಿರ್ತಕ್ಕಂಥದ್ದು. ಎಕ್ಯುರೇಟ್ ಆಗಿ ನಾನು ಇಷ್ಟೇ ಅಂತ ಹೇಳ್ತಿಲ್ಲ, ಆ ಸಮಯ ಕ್ವಶನ್ಗೆ ಸಮಯ, ಆ ಕ್ವಶನ್ ಯಾವ ರೀತಿ ಇದೆ ಅದನ್ನು ನೋಡಿಕೊಂಡು ನಾವು ಆ ಪುಟಗಳನ್ನು ತುಂಬಬೇಕಾಗಿರ್ತಕ್ಕಂಥದ್ದು ಈ ಆಗ್ತದೆ. ಇಲ್ಲಿ ಟೋಟಲ್ 6 ಅಂಕದಲ್ಲಿರೋದ್ರಿಂದ 3 ಪ್ರಶ್ನೆಗೆ ಇಲ್ಲಿ 18 ಮಾರ್ಕ್ಸ್ಗಳನ್ನು ನಾವು ಪಡಿಬೋದು. 6 ಮೂರಲೆ 18. ಲಾಸ್ಟ್ ಈ ಭಾಗದಲ್ಲಿ ಕೆಲವೊಂದು ಪ್ರಶ್ನೆ, ಕೆಲವೊಂದು ಪತ್ರಿಕೆಗಳಲ್ಲಿ ಪ್ರಾಯೋಗಿಕ ಪ್ರಶ್ನೆ ಇರುತ್ತೆ, ಕೆಲವೊಂದು ಪತ್ರಿಕೆಗಳಲ್ಲಿ ಪ್ರಾಯೋಗಿಕ ಪ್ರಶ್ನೆಗಳು ಇರೋದಿಲ್ಲ. ಆ ಕಾರಣಕ್ಕಾಗಿ ಅರ್ಥಶಾಸ್ತ್ರದಲ್ಲಿ ಪ್ರಾಯೋಗಿಕ ಪ್ರಶ್ನೆಗಳಿರುತ್ತೆ. ಆ ಪ್ರಾಯೋಗಿಕ ಪ್ರಶ್ನೆಗೆ ಈ 41ರಿಂದ 43 ಇಲ್ಲಿ ಟೋಟಲ್ 3 ಪ್ರಾಯೋಗಿಕ ಪ್ರಶ್ನೆಗಳನ್ನು ಕೇಳ್ತಾರೆ. ಈ 3 ಪ್ರಾಯೋಗಿಕ ಪ್ರಶ್ನೆಗಳಲ್ಲಿ ನಿಮಗೆ ಬರಿಬೇಕಾಗಿರ್ತಕ್ಕಂಥದ್ದು 2 ಪ್ರಾಯೋಗಿಕ ಪ್ರಶ್ನೆ, ಒಂದು ಹೆಚ್ಚುವರಿ ಪ್ರಶ್ನೆಗಳನ್ನು ನಿಮಗೆ ಕೊಟ್ಟಿರ್ತಕ್ಕಂಥದ್ದು. ನಿಮ್ಮ ಈ ಏರಿಯಾದಲ್ಲಿ ಬಹಳ ಈಸಿಯಾಗಿ ನೀವು ಏನು ಮಾಡ್ಬೋದು ಅಂತಂದರೆ, 3 ಕೊಟ್ಟಿರ್ತಾನೆ, ಒಂದು ಬಿಟ್ಬಿಟ್ಟು ನಿಮಗೆ 2 ಯಾವ ಚೆನ್ನಾಗಿ ಬರುತ್ತೆ, ಯಾವ ಪರ್ಫೆಕ್ಟ್ ಇರುತ್ತೆ, ನಿಮ್ಗೆ ಯಾವುದು ಇದು ಬರೆದ್ರೆ ನನಗೆ ಗ್ಯಾರಂಟಿ ಆತ್ಮವಿಶ್ವಾಸ ಇದೆ, 5ಕ್ಕೆ 5 ಮಾರ್ಕ್ಸ್ ನಾನು ಪಡ್ಕೊಳ್ತೀನಿ ಅಂತಕ್ಕಂಥ ಆತ್ಮಧೈರ್ಯ ಇರ್ತಕ್ಕಂಥ ವಿದ್ಯಾರ್ಥಿಗಳು ಈ ಏರಿಯಾದಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ನಾವು ಉತ್ತರಿಸ್ಬೋದು.
ಇದಕ್ಕೆ ನಿಮಗೆ ಗೊತ್ತಿದೆ, ಈಗ ಖಾಲಿ ಬಿಟ್ಟ ಸ್ಥಳ ಆಗಿರ್ಬೋದು ಅಥವಾ ಕೆಲವೊಂದು TP AP MP ಆಗಿರ್ಬೋದು, ಅನ್ಯಾಯೀಕರಣದ ಬಗ್ಗೆ ಟಿಪ್ಪಣಿ ಬರೆಯರಿ ಆಗಿರ್ಬೋದು, ಅಥವಾ ಬಾಳೆಹಣ್ಣು ಮಾವಿನ ಹಣ್ಣಿನ ಬಗ್ಗೆ ಆಗಿರ್ಬೋದು. ಇಲ್ಲಿ ಕೇವಲ ಪ್ರಶ್ನೆ ಕೊಟ್ಟಿರ್ತಾನೆ, ಅಲ್ಲಿ ನೀವು ಆ ಪ್ರಶ್ನೆಯನ್ನು ನೋಡಿ ನಿಮ್ಮ ಟ್ಯಾಲೆಂಟ್ ಮೇಲೆ ಇರ್ತಕ್ಕಂಥ ಕ್ವಶನ್ ಇದು. ನೀವು ಒಂದೊಂದು ಒಂದೊಂದು ಪ್ರಶ್ನೆಗೆ ಒಂದೊಂದು ಮಾರ್ಕ್ಸ್ ಪಡ್ಕೊಳ್ತೀರಿ ಎಕ್ಸಾಮ್ದಲ್ಲಿ. ಕೇವಲ 5 ಪ್ರಶ್ನೆ ಇದ್ದರೆ 5ರಲ್ಲಿ ಎಷ್ಟು ಕರೆಕ್ಟ್ ಬರೆದ್ರಿ ಅಷ್ಟು ಮಾರ್ಕ್ಸ್ ಸಿಗುತ್ತೆ, ಎಷ್ಟು ತಪ್ಪು ಬರೆದ್ರಿ ಅಷ್ಟು ಮಾರ್ಕ್ಸ್ ಕಟ್ಟಾಗುತ್ತೆ. ಹೀಗಿರೋದ್ರಿಂದ ಇದಕ್ಕೆ ತಗುಲ್ಕೊಂಡಿರ್ತಕ್ಕಂಥ ಸಮಯ 1ಕ್ಕೆ 8 ನಿಮಿಷ. ಇಲ್ಲಿ 2 ಪ್ರಶ್ನೆ ಬರಿಬೇಕಾಗಿ ಕಾರಣಕ್ಕಾಗಿ 2 × 8 16 ನಿಮಿಷ ಆಗುತ್ತೆ. ಇಲ್ಲಿ ಈ ಒಂದು ಪುಟದಲ್ಲಿ ಪುಟ ಸಂಖ್ಯೆ 1ರಲ್ಲಿ ಕೂಡ ಮುಗಿಸ್ಬೋದು. ಇಲ್ಲಿ ಇದಕ್ಕೆ ಒಟ್ಟು ಅಂಕಗಳು ಕೂಡ 10 ಅಂತಕ್ಕಂಥದ್ದು. ಈಗ ನೋಡಿ ವಿದ್ಯಾರ್ಥಿಗಳೇ, ನಾನು ಯಾವ್ಯಾವ ಏರಿಯಾದಲ್ಲಿ ಎಷ್ಟೆಷ್ಟು ಟೈಮ್ ನಿಮಗೆ ಮೀಸಲಿಟ್ಟಿದ್ದೇನೆ ಪರೀಕ್ಷೆ ದೃಷ್ಟಿಯಿಂದ, ಆ ಟೈಮನ್ನು ಮೀಸಲುಗಳನ್ನು ಸದುಪಯೋಗ ಪಡ್ಕೊಂಡಿದ್ದಾದರೆ ನೀವು ಒಳ್ಳೆ ರೀತಿಯಾಗಿರ್ತಕ್ಕಂಥ ಒಂದು ಸಮಯ ನಿರ್ವಹಣೆ ಮಾಡೋದು ಒಳ್ಳೆ ರೀತಿಯಾಗಿರ್ತಕ್ಕಂಥ ಒಂದು ಪ್ಲಾಟ್ಫಾರ್ಮ್ ಇದೆ. ಈ ಪ್ಲಾಟ್ಫಾರ್ಮ್ ಇದ್ರ ಪ್ರಕಾರ ಹೋಗಿದ್ದೇ ಆದರೆ ನೋಡಿ, ಇದನ್ನು ಬೇಕಾದರೂ ಕೂಡ ನೀವು ಕೌಂಟ್ ಮಾಡ್ಕೊಳ್ಳಿ. ಈ ಸಮಯದಲ್ಲಿ ವೇರಿಯೇಷನ್ ಆಗಿದ್ದಾದರೂ ಈ 1 ಅಂಕಕ್ಕೆ 26, 2 ಅಂಕಕ್ಕೆ 18, ಇಲ್ಲಿ 4 ಅಂಕಕ್ಕೆ 60 ಮತ್ತು 6 ಅಂಕಕ್ಕೆ 60 ನಿಮಿಷಗಳು ಮತ್ತು 5 ಅಂಕಕ್ಕೆ 16 ನಿಮಿಷ. ಒಟ್ಟು ಸಮಯವನ್ನು ತಗೊಂಡಿದ್ದಾಗ ಇದು 80 ನಿಮಿಷದಲ್ಲಿ ಕೌಂಟ್ ತಗೊಳ್ಳಿದ್ದೀನಿ. ಅಂದರೆ 1 ಗಂಟೆಯಲ್ಲಿ 60 ನಿಮಿಷ ಇರೋದು 6 3 18, ಇಲ್ಲಿ ನಿಮಿಷದಲ್ಲಿ 80 ಇದು ಗಂಟೆಗೆ ಕನ್ವರ್ಟ್ ಆದರೆ 3 ಗಂಟೆಗಳ ಕಾಲ ನಿಮಗೆ ಪರೀಕ್ಷೆ ಬರೀಲಿಕ್ಕೂ ಸಮಯ ಕೊಟ್ಟಿರ್ತಕ್ಕಂಥದ್ದು. ಅದರಲ್ಲಿ ಈ 180 ನಿಮಿಷ ಅಥವಾ 3 ಗಂಟೆಗಳಲ್ಲಿ ನೀವು ಯಾವ ರೀತಿ ನೀವು ಅಂಕಗಳನ್ನು ಪಡ್ಕೊಳ್ಬೋದು ಅಂತಕ್ಕಂಥದ್ದು ಕೂಡ ನಿಮಗೆ ಕೊಟ್ಟಿರ್ತಕ್ಕಂಥದ್ದು. ಇಲ್ಲಿ 80 ಅಂಕಗಳನ್ನು ನೀವು ಪಡ್ಕೊಳ್ಬೋದು 3 ಗಂಟೆದಲ್ಲಿ. ಇದರಲ್ಲಿ ಈ ಸಮಯ ನಿರ್ವಹಣೆ ಮಾಡೋದ್ರ ಜೊತೆ ಜೊತೆಗೆ ಇಲ್ಲಿ ಸ್ವಲ್ಪ ನೀವು ಇದೇ ಸಮಯದಲ್ಲಿ ಹೆಚ್ಚು ಕಡಿಮೆ ಕೆಲವರು ಟ್ಯಾಲೆಂಟೆಡ್ ಸ್ಟೂಡೆಂಟ್ 80ಗೆ 80 ಮಾರ್ಕ್ಸ್ ತಗೊಳ್ತಕ್ಕಂಥವ್ರು ಇದೇ ಸಮಯದಲ್ಲಿ ಕ್ವಶನ್ ಪೇಪರ್ ಓದಬೇಕಾಗುತ್ತೆ, ಕ್ವಶನನ್ನು ಓದಿ ಅರ್ಥೈಸ್ಕೊಳ್ಬೇಕಾಗುತ್ತೆ, ಅರ್ಥೈಸ್ಕೊಳ್ಳಿದೊಂದು ವಿಶ್ಲೇಷಣೆ ಮಾಡ್ಕೊಳ್ಬೇಕಾಗುತ್ತೆ, ವಿಶ್ಲೇಷಣೆ ಮಾಡ್ಕೊಂಡಿದ್ದೊಂದು ನೆನಪಿಸ್ಕೊಂಡು ಉತ್ತರ ಬರಿಬೇಕಾಗುತ್ತೆ. ಅದರ ಜೊತೆಗೆ ನೀವು ಪರೀಕ್ಷೆಯಲ್ಲಿ ರಿಜಿಸ್ಟರ್ ನಂಬರ್ ಹಾಕಬೇಕಾಗುತ್ತೆ, ದಿನಾಂಕ ಹಾಕಬೇಕಾಗುತ್ತೆ, ಸಹಿ ಕೂಡ ನೀವು ಮಾಡಬೇಕಾಗುತ್ತೆ. ಇವೆಲ್ಲ ಇದೇ ಸಮಯದಲ್ಲಿ ನೀವು ನಿರ್ವಹಣೆ ಮಾಡಬೇಕಾಗಿರ್ತಕ್ಕಂಥದ್ದು. ಈ ಒಂದು ಒಳ್ಳೆಯ ಪ್ಲಾಟ್ಫಾರ್ಮನ್ನು ನೀವು ಉಪಯೋಗ ಮಾಡಿಕೊಂಡು ನಿಮ್ಮ ಸಮಯವನ್ನು ನೀವು ಪರೀಕ್ಷೆಯಲ್ಲಿ ಮೀಸಲಿಟ್ಟು ನೀವು ಮುಂದೆ ಬರ್ತಕ್ಕಂಥ ಪದವಿ ಪೂರ್ವ ಪರೀಕ್ಷೆಯಲ್ಲಿ ಅತ್ಯುತ್ತಮ ಅಂಕಗಳನ್ನು ಪಡೆದು ನಿಮ್ಮ ವಿಷಯವಾರು ಕೂಡ ಹೆಚ್ಚೆಚ್ಚು ಅಂಕಗಳನ್ನು ಪಡೆದು ನೀವು ಒಳ್ಳೆಯ ವಿದ್ಯಾರ್ಥಿಗಳ ಗರಿಷ್ಠ ಅಂಕವನ್ನು ಪಡೆದು ಇಡೀ ಜಿಲ್ಲೆ ಮತ್ತು ರಾಜ್ಯಕ್ಕೆ ನೀವು ಪ್ರಥಮ ಸ್ಥಾನ ಪಡ್ಕೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳುತ್ತಾ, ನನಗೆ ಈ ಒಂದು ವಿಡಿಯೋ ತಮಗೆ ಇಷ್ಟ ಆಗಿದ್ದಾದರೆ ಇನ್ನೊಬ್ಬರಿಗೂ ಫಾರ್ವರ್ಡ್ ಮಾಡಿ, ಇನ್ನೊಬ್ಬರಿಗೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಹೇಳಿ ಮತ್ತು ಶೇರ್ ಮಾಡಿ ಅಂತ ಹೇಳುತ್ತಾ ಇಲ್ಲಿಗೆ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ.
ಆಗಲ್ಲ ರೀ.
ಕಟ್ ಆಗಲ್ಲ.
ಹ್ಞೂ ಹ್ಞೂ ಇದು ಆಗಲ್ಲ ರೀ ಈಗ.
ಪೂರ ಕಟ್ ಮಾಡಿ.